ಇಂದಿನ ಅಕ್ಕನ ಬಳಗ ಕಾರ್ಯಕ್ರಮಕ್ಕೆ ಒಬ್ಬ ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ಅಕ್ಷತಾ ಅಂತ. ಅಕ್ಷತಾ ಅವರೇ, ನಿಮಗೆ ಸ್ವಾಗತ.
ನಮಸ್ಕಾರ.
ಅಕ್ಷತಾ ಅವರು ಬೆಂಗಳೂರಿನ ಮಲ್ಲೇಶ್ವರಂನಿಂದ ಈ ದಿನ ನಮ್ಮ ಶ್ರೀ BASAVA TV ಸ್ಟುಡಿಯೋಗೆ ಬಂದಿದ್ದಾರೆ. ಅಕ್ಷತಾ ಅವರು ಈ ದಿನ ಒಂದು ವಿಶೇಷವಾದಂಥ ನಿಮಗೆ ಡಿಸೈನ್ ಮಾಡೋದನ್ನ ತೋರಿಸ್ತಾರೆ, ಲಿಕ್ವಿಡ್ ಎಂಬ್ರಾಯ್ಡ್ರಿ. ನಾವು ಇದುವರೆಗೂ ಎಂಬ್ರಾಯ್ಡ್ರಿಯನ್ನು ದಾರದಲ್ಲಿ ಬಟ್ಟೆ ಮೇಲೆ ಮಾಡಿ ನಾವು ಬಟ್ಟೆ ಹೊಲಿಸ್ಕೊಳ್ತಕ್ಕಂಥದ್ದು ಅಥವಾ ಮಹಿಳೆಯರು ವೈವಿಧ್ಯಮಯವಾದಂಥ ವರ್ಣರಜಿತವಾದಂಥ ಬಟ್ಟೆಗಳನ್ನ ದಿರಿಸುಗಳನ್ನ ಧರಿಸ್ತಕ್ಕಂಥದ್ದನ್ನು ನೋಡಿದ್ವಿ. ಈ ಲಿಕ್ವಿಡ್ ಎಂಬ್ರಾಯ್ಡ್ರಿ ಕೂಡ ಅದಕ್ಕೆ ಸಂಬಂಧಪಟ್ಟಿದ್ದೆ. ಅಕ್ಷತ್ ಅವರೇ, ಲಿಕ್ವಿಡ್ ಪೇಂಟಿಂಗ್ ಅನ್ನ ಮಾಡ್ತೀನಿ, ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ಅಂತ ಹೇಳಿ, ಇದೊಂದು ವಿಶೇಷವಾದಂಥ ಕಲೆ ಅಂತ ನನಗಂತೂ ಅನ್ನಿಸ್ತಾ ಇದೆ. ನಾವು ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಕೇಳಿದ್ವಿ, ನೋಡಿರ್ಲಿಲ್ಲ. ದಾರದಲ್ಲಿ ಎಂಬ್ರಾಯ್ಡ್ರಿ ಮಾಡೋದನ್ನ ನೋಡಿದ್ವಿ ಬಟ್ಟೆ ಮೇಲೆ. ಈ ಲಿಕ್ವಿಡ್ ಎಂಬ್ರಾಯ್ಡ್ರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ, ಏನೇನು ಹೊಂದಿಸ್ಕೋಬೇಕು, ಹೇಗೆ ಮಾಡ್ತೀರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಎಂಬ್ರಾಯ್ಡ್ರಿ ಫ್ರೇಮ್, ಆಮೇಲೆ ವೈಟ್ ಕ್ಲಾತ್
ಬಿಳಿ ಬಟ್ಟೆ,
ಅಥವಾ ಬ್ಲೌಸ್, ಚೂಡಿದಾರ್ ಏನು ಬೇಕಾದ್ರೂ ಮಾಡ್ಬೋದು.
ಯಾವುದೇ ಬಣ್ಣದ ಬಟ್ಟೆ ಆಗ್ಬೋದು.
ಹೌದು, ಯಾವುದೇ ಬಣ್ಣ ಬಟ್ಟೆ ಅಥವಾ ಎನಿ ಕ್ಲಾತ್. ಆಮೇಲೆ 3D outliner ಅಂತ ಸಿಗುತ್ತೆ. ಫೆವಿಕ್ರಿಲ್ 3D outliner ಅಥವಾ ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಬರುತ್ತೆ. ಅದನ್ನು ಎಲ್ಲ ಬಣ್ಣಗಳು ಸಿಗುತ್ತೆ.
ಎಲ್ಲ ಬಣ್ಣಗಳು ಸಿಗುತ್ತಾ? ಸರಿ,
ಕಲರ್ ಕಾಂಬಿನೇಷನ್ ಮೇಲೆ ಯಾವ್ದು ಬೇಕೋ ಅದು ತೊಗೋಬೋದು ನಾವು.
ಸೆಲೆಕ್ಟ್ ಮಾಡ್ಕೋಬೋದು.
ಹೌದು, ಇವಾಗ ನಾನು ಬ್ಲೂ, ಪಿಂಕ್, ಆರೆಂಜ್ ಎಲ್ಲ ತೊಗೊಂಡಿದ್ದೀನಿ.
ಆಗಲಿ. ಹಾಂ
ಇವಾಗ ಮೊದಲಾಗಿ ನಾವು ಒಂದು ಸ್ಕೇಲ್ ಆಮೇಲೆ ಪೆನ್ಸಿಲ್ ತೊಗೊಂಡು ಮೊದಲು ಸ್ಟಿಚ್ ಹೇಳ್ಕೊಡ್ತೀನಿ.
ಹಾಂ ಡ್ರಾಯಿಂಗ್ ಮಾಡ್ಕೋಬೇಕು. ಹಾಂ ಹಾಂ ಹಾಂ
ಲಿಕ್ವಿಡ್ ಎಂಬ್ರಾಯ್ಡ್ರಿ ಮಾಡೋ ಸ್ಟಿಚ್ ಹೆಂಗೆ ಅಂತ ಹೇಳ್ಕೊಡ್ತೀನಿ.
ಹಾಂ ಇದನ್ನು ಪೆನ್ಸಿಲ್ನಲ್ಲಿ ನೀವು ಈ ಬಟ್ಟೆ ಮೇಲೆ ಡ್ರಾಯಿಂಗ್ ಮಾಡ್ಕೋತೀರಿ.
ಮಾರ್ಕ್ ಮಾಡ್ಕೋತಿದ್ದೀನಿ
ಈ ಶೇಪ್ ಮಾಡಿದಿರಲ್ಲ, ಇದೇನು ಅಂತ?
ನೆಕ್ ಥರ.
ಹೆಣ್ಮಕ್ಳು ಧರಿಸ್ತಕ್ಕಂಥ ಬಟ್ಟೆ ನೆಕ್.
ಹೌದು, ಬ್ಲೌಸ್ ಚೂಡಿದಾರೆಲ್ಲ ಹಾಕೋತೀವಲ್ಲ, ಅದ್ರ ಮೇಲೆ ಈ ಥರ ಮಾಡಬೇಕಲ್ಲ, ಅದಕ್ಕೆ ಯು ಶೇಪ್ ಹಾಕ್ಕೊಂಡಿದ್ದೀನಿ.
ಹಾಂ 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 ಸರಿ.
ಇವಾಗ ಸ್ಟಿಚಸ್ ಹೇಳ್ಕೊಡ್ತೀನಿ.
ಹಾಂ ಹ್ಞೂ
ಲಿಕ್ವಿಡ್ ಎಂಬ್ರಾಯ್ಡ್ರಿ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂದರೆ ಹೊಲ್ದಿರೋ ಥರನೇ ಕಾಣಿಸುತ್ತೆ, ಆದರೆ ಹೊಲ್ದಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಕರಿತೀವಿ.
ಹ್ಞೂ
ಈಗ ಬ್ಲೂ ಕಲರ್ ತೊಗೊಂಡಿದ್ದೀನಿ.
ಹಾಂ ಈ ಲಿಕ್ವಿಡ್ ಎಂಬ್ರಾಯ್ಡ್ರಿನ ನೀವು ಎಲ್ಲಿ ಕಲ್ತ್ಕೊಂಡ್ರಿ?
ಸ್ವಂತ ಕಲ್ತ್ಕೊಂಡೆ ನಾನು, ಸ್ವಂತ.
ಓ, ನೀವೇ ಎಕ್ಸ್ಪೆರಿಮೆಂಟ್ ಮಾಡಿದ್ರ ಹೇಗಿರುತ್ತೆ ಅಂತೇಳಿ.
ಹೌದು ಹೌದು
ಈ ಬಟ್ಟೆಗಳು ಯಾವುದೇ ಬಣ್ಣದ ಬಟ್ಟೆ ಆದರೂ ಅದಕ್ಕೆ ಹೊಂದತಕ್ಕಂಥ ಬಣ್ಣವನ್ನು ನೀವು ಆರಿಸ್ಕೋಬೋದು.
ಹೌದು, ಕಲರ್ ಕಾಂಬಿನೇಷನ್ ಮೇಲೆ.
ಅಕ್ಷಿತ್ ಅವರೇ, ಇದು ಈ ಬಟ್ಟೆ ಮೇಲೆ ಈ ಥರ ಈ ಡ್ರಾಪಿಂಗ್ ಡ್ರಾಪಿಂಗ್ ಮಾಡ್ತಿರಲ್ಲ, ಈ ಹೊಲ್ದಿರೋ ದಾರದ ಥರ ಕಾಣಿಸುತ್ತೆ, ಸರಿ.
ಹಾಂ ಹೌದು,
ಇದು ಕ್ರಮೇಣ ಬಟ್ಟೆಗಳನ್ನ ಒಗೀತಾ ಒಗೀತಾ ಇದು ಹೋಗ್ಬಿಡ್ತಾ?
ಖಂಡಿತ ಹೋಗೋದೇ ಇಲ್ಲ. ಎಷ್ಟೇ ಹೋಗಿದ್ರೂ ಹೋಗೋದೇ ಇಲ್ಲ ಇದು.
ಹೌದಾ?
ಹಾಂ,
ಬಟ್ಟೆ ಮೇಲೆ ಹಾಗೆ ಇರುತ್ತೆ ಅಂತ ಹೇಳ್ತೀರ.
ಹಾಗೆ ಇರುತ್ತೆ, ಪರ್ಮನೆಂಟಾಗಿ ಹಾಗೆ ಇರುತ್ತೆ.
ಹಾಂ, ಈ ದಾರದಲ್ಲಿ ಮೆಷಿನಲ್ಲಿ ಎಂಬ್ರಾಯ್ಡ್ರಿ ಮಾಡ್ತಾರಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಹಾಂ, ಆ ದಾರದಿಂದ ಮಾಡೋದು ಇದು 3D ಔಟ್ಲೈನರಿಂದ ಈ ಥರ ಗೆರೆಗಳು ಹಾಕೋಬೇಕು.
ಹ್ಮ್
ಸಣ್ಣ ಸಣ್ಣ ಗೆರೆ ಹಾಕೊಂಡು ಗ್ಯಾಪ್ಸ್ ಕೊಡ್ತಾ ಇರಬೇಕು.
ಹ್ಮ್
ಅದು ರಿಯಲ್ ಥರ ಕಾಣಿಸುತ್ತೆ, ರಿಯಲ್ ಸ್ಟಿಚಸ್ ಥರ ಕಾಣಿಸುತ್ತೆ.
ಓಕೆ. ಓ, ಬಣ್ಣಗಳನ್ನ ಡ್ರಾಪ್ ಮಾಡ್ತಾ ಮಾಡ್ತಾ ಮಧ್ಯೆ ಗ್ಯಾಪ್ ಕೊಟ್ರೆ ದಾರದ ಹೊಲಿಗೆನಲ್ಲೇ ಮಾಡಿದ್ದಾರೆ ಅಂತ ಕಾಣಿಸುತ್ತೆ.
ಹಾಂ ಹಾಂ, ಮತ್ತೆ ಗ್ಯಾಪ್ ಕೊಡಬೇಕು. ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ಹೌದು, ಗ್ಯಾಪ್ ಕೊಡ್ತೀನಿ,
ಹಾಂ.
ಮತ್ತೆ ಮಾಡ್ತೀನಿ.
ಈ ಥರದ್ದು ಹೆಣ್ಮಕ್ಳು ಧರಿಸ್ತಕ್ಕಂಥ ವಸ್ತ್ರಗಳೇನಿದೆ, ಬ್ಲೌಸ್ ಇರ್ಬೋದು ಅಥವಾ ಟಾಪ್ಗಳಿರ್ಬೋದು, ಚೂಡಿದಾರ್ ಇರ್ಬೋದು, ಇದಕ್ಕೆಲ್ಲ ಡಿಮ್ಯಾಂಡ್ ಇದೆಯಾ, ಬೇಡಿಕೆ ಇದೆಯಾ?
ಹಾಂ, ಇದೆ ಇದೆ, ಖಂಡಿತ ಇದೆ. ಇದನ್ನು ನಾವು ಬ್ಲೌಸ್ ಮೇಲೆ ಚೂಡಿದಾರ್, ಕುರ್ತಾ ಏನು ಬೇಕಾದ್ರೂ ಅದ್ರ ಮೇಲೆ ಮಾಡ್ಕೋಬೋದು.
ಮಾಡ್ಬೋದು.
ಹಾಂ,
ಡಿಸೈನ್ಗಳು ಅವರೇ ಹೇಳ್ತಾರಾ ಅಥವಾ ನೀವೇ ಮಾಡಿ ತೋರಿಸ್ತೀರಾ? ಈಗ ಅವರ ಅಭಿರುಚಿಗೆ ತಕ್ಕಂತೆ ಯಾವ ಡಿಸೈನ್ ಬೇಕು ಅಂತ ಅವರೇ ಕೇಳ್ತಾರಾ ಅಥವಾ
ಹೌದು, ಅವರೇ ಕೇಳ್ತಾರೆ, ಅವರೇ ಕೇಳ್ತಾರೆ.
ನಿಮ್ಮ ಹತ್ರ ಇರ್ತಕ್ಕಂಥ ಡಿಸೈನ್ಗಳನ್ನು ತೋರಿಸ್ತೀರಿ, ಅವ್ರಿಗೆ ಯಾವುದು ಒಪ್ಪಿಗೆ ಆಗುತ್ತೆ ಅದನ್ನ ಮಾಡ್ಕೊಡ್ತೀರಿ?
ಹೌದು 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 ಹೌದು, ಅವ್ರ ಸ್ವಂತ ಡಿಸೈನ್.
ಓಕೆ. ಇದು ಬರೀ ಈ ಕುತ್ತಿಗೆ ಭಾಗಕ್ಕೆ ಅಷ್ಟೇ ಅಲ್ಲದೆ, ನೆಕ್ ಅಷ್ಟೇ ಅಲ್ಲದೆ, ಈ ತೋಳುಗಳಿಗೆ, ಶೋಲ್ಡರ್ಸ್ಗೂ ಮಾಡ್ಬೋದು, ಸ್ಲೀವ್ಸ್ಗೆ ಕೂಡ ಮಾಡ್ಬೋದು.
ಶೋಲ್ಡರ್ಸ್ ಕೂಡ ಮಾಡ್ಬೋದು. ಹೌದು, ಹಾಂ, ಸ್ಲೀವ್ಸ್. ಹಾಂ
ಇದೊಂದು ಹೊಸ ಥರದ ಪ್ರಯೋಗ ಅಂತ ಅನ್ನಿಸ್ತಾ ಇದೆ ನನಗೆ.
ಹಾಂ,
ನಾವೀಗ ಇಷ್ಟು ದಿವಸ ನೋಡಿರ್ತಕ್ಕಂಥದ್ದು ಎಂಬ್ರಾಯ್ಡ್ರಿನಲ್ಲಿ ರೆಡಿಮೇಡ್ ಡಿಸೈನ್ಸ್ಗಳು ಸಿಗುತ್ತೆ ಈಗ ಸಿಸ್ಟಮ್ನಲ್ಲಿ.
ಹೌದು,
ಅದನ್ನು ನಾವು ಡೌನ್ಲೋಡ್ ಮಾಡಿ ಆ ಮೆಷಿನ್ಗೆ ಕೊಟ್ಬಿಟ್ರೆ ಟ್ರೇಸ್ ಮಾಡಿ ಆಟೋಮೆಟಿಕ್ಲಿ ಅದು ಎಲ್ಲ ಸ್ಟಿಚ್ ಮಾಡಿಬಿಡುತ್ತೆ.
ಟ್ರೇಸ್ ಮಾಡಬೇಕು ಅದನ್ನು. ಹಾಂ ಹಾಂ, ಹೌದು, ಹ್ಯಾಂಡ್ ಮೇಡ್.
ಆದರೆ ಇದೆಲ್ಲ ಹ್ಯಾಂಡ್ ಮೇಡ್, ಕೈನಲ್ಲಿ ಮಾಡ್ತಕ್ಕಂಥದ್ದು.
ಹಾಂ,
ಹಾಕಿ ಹಾಕಿ. ಸೊ ಯಾವುದೇ ಬಣ್ಣದ್ದು ಬೇಕಾದರೂ ಯಾವುದೇ ಬಣ್ಣದ ಬಟ್ಟೆಗೆ ಅದಕ್ಕೆ ಹೊಂದತಕ್ಕಂಥ ವಿನ್ಯಾಸವನ್ನು ಮಾಡಿ ನೀವು ಈ ಥರ ಹೊಲಿಗೆ ಹಾಕೋ ಥರನೇ ಪೇಂಟನ್ನು ಮಾಡ್ತೀರಿ.
ಹೌದು. ಇವಾಗ ಬಿಳಿ ಬಟ್ಟೆ ಮೇಲೆ ನಾನು ಬ್ಲೂ ಮಾಡಿದ್ದೀನಿ. ಬಿಳಿ ಮೇಲೆ ಬಿಳಿನೇ ಮಾಡಿದ್ರೆ ಖಂಡಿತ ಕಾಣಿಸಲ್ಲ.
ಕಾಣಿಸೋದಿಲ್ಲ.
ಸೊ ಕಲರ್ ಕಾಂಬಿನೇಷನ್ ಬಹಳ ಮುಖ್ಯ.
ಮುಂದಿನ ಲೈನ್ ಯಾವ ಬಣ್ಣ ಉಪಯೋಗಿಸ್ತೀರಿ?
ಮುಂದಿನ ನನಗೆ ಇವಾಗ ನಾನು ಆರೆಂಜ್ ಕಲರ್ ತಗೋತೀನಿ.
ಇದೆಲ್ಲ ಡ್ರೈ ಆಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ?
1 ಗಂಟೆ ಹೊತ್ತು.
ಒಂದು ಗಂಟೆನಲ್ಲಿ ಒಣಗ್ಬಿಡುತ್ತೆ.
ಹೌದು,
ಓಕೆ, ಹಾಕಿ ಹಾಕಿ.
ಇದಕ್ಕೆ ಚೈನ್ ಸ್ಟಿಚ್ ಅಂತ ಕರಿತೀವಿ.
ಏನು ಹೇಳ್ತಾರೆ?
ಇದು ಸ್ಟೆಮ್ ಸ್ಟಿಚ್ ಅಂತ ಕರೀತಾರೆ.
ಹಾಂ ಹಾಂ,
ಇದು ಚೈನ್ ಸ್ಟಿಚ್.
Chain stitch.
ಹಾಂ,
ಹಾಂ ಹಾಂ. ಸೊ ಅದೇ ಬೇರೆ ವಿನ್ಯಾಸದಲ್ಲಿರುತ್ತಾ?
ಹೌದು, ಇದು ಜೊತೆಗೆ ಕೂಡಬೇಕು, ಈ ಥರ
ಹಾಂ ಹಾಂ
ಟಚ್ ಆಗಬೇಕು.
ಹಾಂ. ಓ, ಚೈನ್ ಥರ ಒಂದು ಕೊಂಡಿ ಒಂದಕ್ಕೊಂದು ಸೇರ್ಕೊಂಡಿರೋ ಥರ.
ಹಾಂ ಹಾಂ, ಹೌದು.
ಹಾಂ. ಓ, ಅದರಲ್ಲೇ ಬೇರೆ ಬೇರೆ.
ಹ್ಯಾಂಡ್ ಎಂಬ್ರಾಯ್ಡ್ರಿ ಕೂಡ ಚೈನ್ ಸ್ಟಿಚ್ ಅಂತ ಇದೆ, ಚೈನ್ ಸ್ಟಿಚ್ ಅಂತ.
ಹಾಂ ಹಾಂ.
ಆ ಥರನೇ ಇದ್ರಲ್ಲಿ ಮಾಡ್ತಾ ಇದ್ದೀನಿ ಇವಾಗ.
ಓ,
ಇದಕ್ಕೆ ಗ್ಯಾಪ್ ಇರಬೇಕು, ಇದಕ್ಕೆ ಗ್ಯಾಪ್ ಇರಬಾರ್ದು.
ಗ್ಯಾಪ್ ಕೊಟ್ಟಿದ್ದೀವಿ. ಅದೇ ಚೈನ್ ಲಿಂಕ್ಗಳು ಒಂದಕ್ಕೊಂದು ಸೇರ್ಕೊಂಡಿರೋ ಥರ ಇರುತ್ತೆ.
ಹೌದು ಹೌದು ಹೌದು
ಹಾಂ, ಅದ್ಭುತವಾಗಿದೆ. ಒಂದು ಗಂಟೆ ನಂತರ ಇದು ಸಂಪೂರ್ಣ ಒಣಗ್ಬಿಡುತ್ತೆ.
ಹೌದು,
ಆಮೇಲೆ ವಾಶ್ ಮಾಡಿದ್ರೆ ನಾವು ಇದೇನು ಆಗೋದಿಲ್ವಾ?
ಏನೂ ಆಗಲ್ಲ.
ಹಾಂ
24 ಅವರ್ಸ್ ಹಾಗೆ ಬಿಡಬೇಕು.
ಹಾಂ
ಆಮೇಲೆ ವಾಶ್ ಮಾಡಿದ್ರೆ ಏನೂ ಆಗಲ್ಲ.
ಹಾಂ.
ಚೈನ್ ಸ್ಟಿಚ್ ಹಾಕ್ತಾ ಇದ್ದೀನಿ.
ಈಗ ಈ ವಿನ್ಯಾಸಗಳನ್ನ ನೀವು ಬೇರೆ ಬೇರೆ ವಿನ್ಯಾಸಗಳನ್ನ ಮಾಡ್ತೀರಿ ಈ ಲಿಕ್ವಿಡ್ ಎಂಬ್ರಾಯ್ಡ್ರಿನಲ್ಲಿ.
ಹಾಂ, ಹೌದು,
ನಿಮ್ಮ ಹತ್ರ ಈಗಾಗಲೇ ಸುಮಾರು ಜನ ಬಂದು ಬಟ್ಟೆಗಳಿಗೆ ಈ ವಿನ್ಯಾಸಗಳನ್ನ ಮಾಡಿಸ್ಕೊಂಡಿದ್ದಾರಾ?
ಮಾಡಿಸ್ಕೊಂಡಿದ್ದಾರೆ.
ಮಾಡಿಕೊಟ್ಟಿದ್ದೀರಾ? ಅವರ ಅಭಿಪ್ರಾಯಗಳು ಏನನ್ಸುತ್ತೆ ನಿಮ್ಗೇನು ಫೀಡ್ಬ್ಯಾಕ್ ಕೊಡ್ತಾರೆ?
ಹ್ಯಾಂಡ್ ಎಂಬ್ರಾಯ್ಡ್ರಿ ಥರನೇ ಕಾಣಿಸುತ್ತೆ ಅಂತ ಅವರು ಹೇಳ್ತಾರೆ.
ನೀವೀಗ ಒಂದು ಕುರ್ತಾ ಇರ್ಬೋದು, ಅದಕ್ಕೆ ನೆಕ್ಗೆ ಹಾಕ್ತಕ್ಕಂಥ ಡಿಸೈನು ಅಥವಾ ಸ್ಲೀವ್ಸ್ಗೆ, ಶೋಲ್ಡರ್ಸ್ಗೆ ಹಾಕ್ತಕ್ಕಂಥ ಡಿಸೈನ್ ಇರ್ಬೋದು.
ಹಾಂ, ಹೌದು.
ಏನು ನೀವು ಡಿಸೈನ್ ಮಾಡ್ತೀರಿ, ಸುಮಾರು ಎಷ್ಟು ಖರ್ಚಾಗ್ಬೋದು ಅದಕ್ಕೆ, ಎಷ್ಟು ಚಾರ್ಜ್ ಮಾಡ್ತೀರಿ?
ಹಾಂ, 1,000ರಿಂದ 1,500, 1,000ರಿಂದ 1,500.
1000ರಿಂದ 1500 ರೂಪಾಯಿ ಆಗುತ್ತೆ.
ಹೌದು
ಸೊ ನೀವು ಬಟ್ಟೆಗಳೆಲ್ಲ ಹೊಲದ ಮೇಲೆ ಅಥವಾ ರೆಡಿಮೇಡ್ ಬಟ್ಟೆಗಳ ಮೇಲೆ ಮಾಡ್ತಕ್ಕಂಥದ್ದು ಇದು.
ಹೌದು. ಹೊಲಕ್ಕೆ ಮುಂಚೆ ಮಾಡಬಾರ್ದು ಇದನ್ನು, ಹೊಲ್ದಾದ್ಮೇಲೆ ಮಾಡಬೇಕು.
ಹಾಂ, ಹೊಲ್ದಾದ್ಮೇಲೆ ಮಾಡಬೇಕು.
ಹಾಂ
ಈಗ ಹೊಲ್ದಿರೋ ಬಟ್ಟೆ ಅಥವಾ ರೆಡಿಮೇಡ್ ಬಟ್ಟೆ ಅಂತ ಏನು ಹೇಳ್ತೇವೆ, ಹೆಣ್ಮಕ್ಳಿಗೂ ಅಥವಾ ಸ್ತ್ರೀಯರು ವಿಶೇಷವಾಗಿ ಪ್ಲೇನ್ ಬಟ್ಟೆಗಳನ್ನ ತಂದರೆ ಇದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ ಹಾಂ. ಪ್ಲೇನ್ ಮೇಲಾದ್ರು ಮಾಡ್ಬೋದು, ಡಿಸೈನ್ ಮೇಲಾದ್ರು ಮಾಡ್ಬೋದು, ಅದು ನಮ್ಮ ಇಷ್ಟ, ನಮಗೆ ಸೇರಿದ್ದು.
ಹಾಂ ಹಾಂ, ಓ, ಡಿಸೈನ್ ಬಟ್ಟೆಗಳಿದ್ರು ಏನು ತೊಂದರೆ ಆಗೋದಿಲ್ಲ.
ಇಲ್ಲ, ಏನಾಗಲ್ಲ.
ಓಕೆ.
ಇವಾಗ ದೊಡ್ಡ ದೊಡ್ಡ ಮಾಡ್ತಾ ಇದ್ದೀನಿ, ದೊಡ್ಡ ಚೈನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ, ಪ್ರಾರಂಭದಲ್ಲಿ ಸಣ್ಣದಿದೆ, ಮಧ್ಯೆ ಮಧ್ಯೆ ಹೋಗ್ತಾ ದೊಡ್ಡದಾಗುತ್ತೆ, ಪುನಃ ಕೊನೆಗೆ ಬರೋದಾಗ ಪುನಃ ಸಣ್ಣದು ಮಾಡ್ತೀರಿ.
ಎಲ್ಲ ಸಣ್ಣ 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 ಮಾಡಿದ್ದೀನಿ. ಹಾಂ, ಇವಾಗ ದೊಡ್ಡ ದೊಡ್ಡ ಮಾಡ್ತಾ ಇದ್ದೀನಿ. ಹಾಂ, ಹಾಗೇನಿಲ್ಲ.
ಹಾಂ, ಏನು ಬೇಕಾದರೂ ಮಾಡ್ಬೋದು.
ಹಾಂ, ಹೆಂಗಾರು ಮಾಡ್ಕೋಬೋದು.
ಹಾಂ, chain embroidery, liquid chain embroidery, ಇದು ಚೈನ್ ಸ್ಟಿಚ್ ಅಂತ,
ಚೈನ್ ಸ್ಟಿಚ್, ಈ ಸ್ಟಿಚ್ ಹೆಸರು ಚೈನ್ ಸ್ಟಿಚ್ ಅಂತ, ಈ ಹೆಸರು ಸ್ಟೆಮ್ ಸ್ಟಿಚ್ ಅಂತ.
ಚೈನ್ ಸ್ಟಿಚ್. ಇನ್ನು ಬೇರೆ ಬೇರೆ ಏನು ವೇರಿಯಂಟ್ಸ್ ಇದೆ ಇದರಲ್ಲಿ?
ಬಹಳ ಒಂದು ಮೋರ್ ದ್ಯಾನ್ 40 ಟೈಪ್ಸ್ ಇದೆ.
ಓ, 40 ವಿವಿಧ ಬಗೆಯ ಡಿಸೈನ್ಗಳಿದೆ.
ಹೌದು ಹೌದು.
ಅವೆಲ್ಲವನ್ನು ನೀವು ಕರಗತ ಮಾಡ್ಕೊಂಡಿದ್ದೀರಿ.
ಹಾಂ
ಹ್ಮ್ ಹ್ಮ್. ಅಕ್ಷತ್ ಅವರೇ, ನಿಮ್ಮ ಹತ್ರ ಬಟ್ಟೆಗಳನ್ನ ತಂದು ಈ ಲಿಕ್ವಿಡ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಹೇಳ್ತಾರಲ್ಲ, ಹೆಣ್ಮಕ್ಳಿರ್ಬೋದು ಅಥವಾ ಬೇರೆ ಸ್ತ್ರೀಯರಿರ್ಬೋದು, ಅದು ಬ್ಲೌಸ್ ಇರ್ಬೋದು, ಕುರ್ತಾ ಇರ್ಬೋದು, ಮೇಲ್ಗಡೆ ಟಾಪ್ ಇರ್ಬೋದು, ಏನೇ ಆಗಿರಲಿ, ಅವರು ಕೊಡ್ತಕ್ಕಂಥ ಡಿಸೈನ್ಗಳಿಗೂ ಕೂಡ ನೀವು ಈ ಲಿಕ್ವಿಡ್ ಎಂಬ್ರಾಯ್ಡ್ರಿನ ಮಾಡಿಕೊಡ್ತೀರಾ?
ಹಾಂ ಹಾಂ ಹಾಂ. ಹೌದು, ಮಾಡ್ಕೊಡ್ತೀನಿ.
ಅವ್ರು ಏನು ಡಿಮಾಂಡ್ ಇರುತ್ತೆ, ಅವ್ರು ಕೇಳ್ತಾರಲ್ಲ, ಯಾವುದೇ ಥರದ ಡಿಸೈನ್ ಆದರೂ
ಹಾಂ, ಮಾಡ್ಕೊಡ್ತೀನಿ. ಹಾಂ, ಯಾವ್ದು ಕೇಳ್ತಾರೋ ಅದು ಮಾಡ್ಕೊಡ್ತೀನಿ.
ನಿಮ್ಮ ಹತ್ರ ಇರ್ತಕ್ಕಂಥ ಡಿಸೈನ್ಗಳಿಗೂ ಅವ್ರಿಗೆ ತೋರಿಸ್ತೀರಿ.
ಹಾಂ, ನಾನು ತೋರಿಸ್ತೀನಿ, ಅವರು ಕೇಳ್ತಾರೆ. ಎಲ್ಲ ಥರ ಜನನೂ ಇದ್ದಾರೆ.
ಹಾಂ, ಈ ಲಿಕ್ವಿಡ್ ಎಂಬ್ರಾಯ್ಡ್ರಿ ಈಗಾಗಲೇ ಜಾಸ್ತಿ ಪ್ರಸಿದ್ಧಿ ಪಡೆದಿದೆಯಾ?
ಹ್ಞೂ.
ಇದೆಲ್ರಿಗೂ ಗೊತ್ತಿದೆಯಾ ಹೆಣ್ಮಕ್ಳಿಗೆ?
ಇಲ್ಲ, ಎಲ್ಲರಿಗೂ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಇಲ್ಲ,
ಇದನ್ನ ಎಷ್ಟು ವರ್ಷಗಳಿಂದ ನೀವು ಮಾಡ್ತಾ ಇದ್ದೀರಿ?
ಇದನ್ನು 3 ಇಯರ್ಸ್ನ ಮಾಡ್ತಾ ಇದ್ದೀನಿ.
3 ವರ್ಷದಿಂದ.
ಹಾಂ,
ಈಗಾಗಲೇ ನಿಮಗೆ ಸುಮಾರು ಜನ ಕಸ್ಟಮರ್ಸ್ ಅಥವಾ ಗ್ರಾಹಕರು ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಹೌದು,
ಅವರೆಲ್ಲ ನಿಮ್ಮ ಈ ಲಿಕ್ವಿಡ್ ಎಂಬ್ರಾಯ್ಡ್ರಿಯಿಂದ ಸಂತುಷ್ಟರಾಗಿದ್ದಾರಾ?
ಆಗಿದ್ದಾರೆ.
ಹ್ಯಾಪಿ?
ಹೌದು.
ಖುಷಿಯಾಗಿದೆ ಅವರಿಗೆಲ್ಲ.
ಹೌದು.
ಅವರು ಇನ್ನೊಬ್ರಿಗೆ ಹೇಳ್ತಾ ಇರ್ತಾರೆ, ಇದೆಲ್ಲಿ ಮಾಡಿಸಿದ್ರಿ ಎಲ್ಲಿ ಮಾಡಿಸಿದ್ರಿ ಅಂತ ಕೇಳ್ತಾರಲ್ಲ, ಆವಾಗ ಈ ಥರ ಅಕ್ಷತಾ ಅವರು ಮಾಡಿಕೊಟ್ರು ನಮಗೆ, ಅವ್ರ ಹತ್ರ ಮಾಡಿಸಿದ್ವಿ ಅಂತೇಳಿ.
ಹೌದು. ಹಾಂ.
ಹಾಗಾಗಿ ಬೇರೆ ಬೇರೆ ಕಸ್ಟಮರ್ಸು ಕೂಡ ನಿಮ್ಮ ಹತ್ರ ಬರ್ತಾರೆ.
ಹೌದು.
ಇದು ಚೈನ್ ಎಂಬ್ರಾಯ್ಡ್ರಿನಾ?
ಹಾಂ, ಚೈನ್ ಸ್ಟಿಚ್ ಅಂತ ಹೆಸರು.
Chain stitch. ಓ, ನಿಜವಾಗ್ಲೂ ಚೈನ್ ಥರನೇ ಇದೆ.
ಹಾಂ. ಹ್ಞೂ.
ಮೊದಲು ಮಾಡಿದ್ದು ಈ ಬ್ಲೂ ಕಲರ್ ಇದೆಯಲ್ಲ, Stem stitch.
Stem stitch. ಹ್ಞೂ.
Akshita ಅವರೇ, ಈ ಎರಡು ಲೈನ್ ಮಾಡಿದ್ರಿ, ಒಂದು ಸ್ಟೆಮ್ ಸ್ಟಿಚ್, ಒಂದು ಚೈನ್ ಸ್ಟಿಚ್ ಅಂತ ಹೇಳಿ.
ಹೌದು.
ಈ ಭಾಗದಲ್ಲಿ ಮಾರ್ಕ್ ಮಾಡಿದಿರಲ್ಲ, ಅಲ್ಲಿ ಏನ್ ಮಾಡ್ತೀರಿ, ಯಾವ ಡಿಸೈನ್ ಮಾಡ್ತೀರಿ, ಯಾವ ವಿನ್ಯಾಸ ಮಾಡ್ತೀರಿ ತೋರಿಸಿ.
ಹಾಂ, ಇಲ್ಲೂ ಸಹ ಅದೇ ಮಾಡ್ತೀನಿ, ಸ್ಟೆಮ್ ಸ್ಟಿಚ್ ಮಾಡ್ತೀನಿ.
ಹಾ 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 ಮಾಡಿ ಮಾಡಿ. ಓ ಹೌದು, ಸರಿ.
ನೆಕ್ ಭಾಗ ಇರುತ್ತಲ್ಲ, ಅದು ಯು ಶೇಪ್ ಇರುತ್ತೆ, ಅದಕ್ಕೆ ನಾನು ಯು ಶೇಪ್ ನಾನು ಡಿಸೈನ್ ಹಾಕ್ಕೊಂಡಿದ್ದೀನಿ.
ಹ್ಮ್ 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 ಈ ಒಂದು ಈ ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಹೇಳಿದ್ರಿ, ಇದನ್ನ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಎಲ್ಲರ ಸಹಕಾರ ಇದೆಯಾ?
ಹಾಂ, ಇದೆ, ಖಂಡಿತ ಇದೆ.
ಅವರು ಕೂಡ ಇದ್ರಲ್ಲಿ ಭಾಗಿಯಾಗ್ತಾರ?
ಆಗ್ತಾರೆ.
ಯಾರ್ಯಾರು?
ಅತ್ತೆ, ತಾಯಿ.
ಓ, ನಿಮ್ಮ ಅತ್ತೆ ನಿಮ್ಮ ತಾಯಿಯವ್ರಿಗೆಲ್ಲ ಹೇಳ್ಕೊಟ್ಟಿದ್ದೀರಾ ಅಥವಾ ಅವ್ರಿಗೆ ಗೊತ್ತಾ ಇದು?
ಹಾಂ, ಹೇಳ್ಕೊಟ್ಟಿದ್ದೀನಿ.
ಅವರು ಕೂಡ ಈ ಕೆಲಸಗಳಲ್ಲಿ ಭಾಗಿಯಾಗ್ತಾರೆ.
ಹೌದು.
ಹಾಗಾಗಿ ನಿಮ್ಗೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ.
ಹೌದು.
ಇಲ್ಲಾಂದ್ರೆ ಮನೆ ಕೆಲಸಗಳು ಮಾಡಿಕೊಂಡು, ನಿಮ್ಮ ಪಾಪು ಬೇರೆ ಇದೆ ಅಂತ ಹೇಳಿದ್ರಿ, 1.5 ವರ್ಷದ್ದು.
ಹೌದು,
ಓ, ಅವಳಿನ್ನೂ ಸ್ವಲ್ಪ ದೊಡ್ಡವಳಾಗೋವರೆಗೂ ಕಷ್ಟನೇ.
ಎಲ್ಲವೂ ಮಾಡಬೇಕು.
ಅವಳು ಶಾಲೆಗೆ ಹೋದ ನಂತರ ನಿಮ್ಗಿನ್ನೂ ಹೆಚ್ಚು ಸಮಯ ಸಿಗುತ್ತೆ.
ಹೌದು.
ಅಕ್ಷತ್ ಅವರೇ, ಈ ಲಿಕ್ವಿಡ್ ಎಂಬ್ರಾಯ್ಡ್ರಿನ ನೀವು ಟೀಚ್ ಮಾಡ್ತೀರಾ?
ಹಾಂ, ಟೀಚ್ ಮಾಡ್ತೀನಿ.
ಎಷ್ಟು ಜನ ಇದರಲ್ಲಿ ನಿಮ್ಮ ಶಿಷ್ಯರಿದ್ದಾರೆ?
ಲಿಕ್ವಿಡ್ ಎಂಬ್ರಾಯ್ಡ್ರಿ ಒಂದು 5 ಜನ ಕಲ್ತ್ಕೊಂಡಿದ್ದಾರೆ.
ಈಗಲೂ ಹೇಳ್ಕೊಡ್ತಾ ಇದ್ದೀರಾ?
ಹಾಂ, ಹೌದು.
ಎಷ್ಟು ವಯಸ್ಸಿನ ಮಕ್ಕಳು ಬರ್ತಾರಾ, ಹಿರಿಯರು ಬರ್ತಾರಾ ಇದನ್ನ ಕಲಿಯೋದಕ್ಕೆ?
ಮಕ್ಕಳು ಹಿರಿಯರು ಇಬ್ಬರು ಬರ್ತಾರೆ. ಏಜ್ ಗ್ರೂಪ್ 3ಯಿಂದ 70 ತನಕ ಹೇಳ್ಕೊಡ್ತೀನಿ.
ಓ, 3 ವರ್ಷದಿಂದ 70 ವರ್ಷದವರೆಗೆ ಇರೋರ್ಗು ವಯೋಮಾನದವ್ರಿಗೂ ಹೇಳ್ಕೊಡ್ತೀರಿ, ಅವ್ರಿಗೂ ಆಸಕ್ತಿ ಇರುತ್ತೆ.
ಹೌದು. ಹೌದು.
ಇದು ಮನೆಯಲ್ಲಿ ಅನ್ನೆಸೆಸರಿ ಸಮಯ ಕಳೆಯೋದಕ್ಕಿಂತ ಒಂದಷ್ಟು ಲಾಭದಾಯಕವಾಗಿದೆ ಈ ಕೆಲಸ ಮಾಡಿದ್ರೆ ಅಂತ ಅನ್ಸುತ್ತೆ ನನಗೆ.
ಹೌದು, ಲಾಭ ಆಗುತ್ತೆ, ಪೀಸ್ ಆಫ್ ಮೈಂಡ್ ಕೂಡ ಸಿಗುತ್ತೆ, ಕ್ರಿಯೇಟಿವಿಟಿ ಇಂಪ್ರೂವ್ ಆಗುತ್ತೆ, ಪೇಷನ್ಸ್ ಇಂಪ್ರೂವ್ ಆಗುತ್ತೆ.
ಬೆನಿಫಿಟ್ ಆಗುತ್ತಲ್ಲ. ಓ, ಈ ಕೆಲಸ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಬರೀ ಹಣ ಅಷ್ಟೇ ಅಲ್ಲ.
ಹಾಂ. ಹಾಂ, ಅಲ್ಲ.
ಅದನ್ನೇ BASAVANNA ವ್ರು ಹೇಳೋದು, ಕಾಯಕವೇ ಕೈಲಾಸ ಅಂತ.
ಹೌದು,
ನಾವೇನೇ ಕೆಲಸ ಮಾಡಿದ್ರು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿದ್ರೆ ಅದರಲ್ಲಿ ತೃಪ್ತಿ ಸಿಗತ್ತೆ
ಅದೇ ಮುಖ್ಯ. ಹೌದು, ಅದೇ ಮುಖ್ಯ ಮನುಷ್ಯನಿಗೆ.
ಮನುಷ್ಯನಿಗೆ. ನಿಜ. ಟಿವಿ ನೋಡೋದು ಅಥವಾ ಅಲ್ಲಿ ಇಲ್ಲಿ ಸುತ್ತಾಡೋದನ್ನು ಬಿಟ್ಟು ಸಮಯವನ್ನು ಇದಕ್ಕೆ ಉಪಯೋಗಿಸಿದ್ರೆ ಇದು ಮನಸ್ಸಿಗೆ ನೆಮ್ಮದಿನೂ ಸಿಗುತ್ತೆ, ಲಾಭದಾಯಕನೂ ಆಗಿರುತ್ತೆ, ಮತ್ತೆ ಒಂದು ಖುಷಿ ಅಂತ ಅನ್ಸುತ್ತೆ.
ಹಾಂ. ಹೌದು. ಹೌದು.
ಬೇರೆಯವ್ರಿಗೂ ಸಹ ಇದರಿಂದ ಆಕರ್ಷಿತರಾಗ್ತಾರೆ, ನಿಮ್ಮ ಕಸ್ಟಮರ್ಸ್ ಇರ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ ಇರ್ಬೋದು.
ಹಾಂ,
ಹಾಗಾಗಿ
ಅವರಿಗೂ ಖುಷಿ ಖುಷಿ ಆಗತ್ತೆ.
ಈ ರಾ ಮೆಟೀರಿಯಲ್ ನೀವು ಬಟ್ಟೆ ಯಾರೋ ಡಿಸೈನ್ ಮಾಡಿಸ್ಕೋತಾರೆ ಅಂದ್ರೆ ರೆಡಿಮೇಡ್ ಬಟ್ಟೆ ಅಥವಾ ಹೊಲ್ಸ್ಕೊಂಡು ತಂದಿರ್ತಾರೆ.
ಹೌದು, ಹೊಲ್ಸ್ಕೊಂಡು ತಂದಿದ್ದಾರೆ.
ಈ ಬೇರೆ ಪೇಂಟಿಂಗ್ ಮೆಟೀರಿಯಲ್ ಏನು ಉಪಯೋಗಿಸ್ತಾ ಇದ್ರಿ, ಇದೆಲ್ಲ ಎಲ್ಲಿ ಸಿಗುತ್ತೆ?
ಹಾಂ, ಸ್ಟೇಷನರಿ ಶಾಪಲ್ಲಿ ಸಿಗತ್ತೆ.
ಯಾವುದೇ ಸ್ಟೇಷನರಿ ಶಾಪಲ್ಲಿ
ಹಾಂ, 3D outliner ಕೊಡಿ ಅಂದರೆ ಕೊಡ್ತಾರೆ.
3D outliner.
ಹಾಂ,
ಇದು ಈಗ ನೋಡಿ, ಒಂದು ಡ್ರೆಸ್ಗೆ ಈ ಶೋಲ್ಡರ್ಸು ಅಥವಾ ನೆಕ್ ಇರ್ಬೋದು ಅಥವಾ ಸ್ಲೀವ್ಸ್ ಇರ್ಬೋದು, ಅವ್ರೇನೋ ಡಿಸೈನ್ ಕೇಳ್ತಾರೆ.
ಹಾಂ ಹಾಂ ಹಾಂ
ಅಷ್ಟನ್ನ ನೀವು ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಅಥವಾ ಎಷ್ಟು ಸಮಯ ಬೇಕಾಗುತ್ತೆ?
ಹಾಂ. ಸಮಯ 2 ವಾರ ಅಂತೂ ಬೇಕೇ ಬೇಕು.
ಒಂದು ಡ್ರೆಸ್ಗೆ
ಹಾಂ, ಒಂದು ಡ್ರೆಸ್ಗೆ 2 ವಾರ ಬೇಕು.
2 ವಾರ ಸಮಯ ಬೇಕಾಗುತ್ತೆ.
ಹಾಂ, ಈಗ ಸ್ಟೆಮ್ ಸ್ಟಿಚ್ ಮುಗಿಸಿದ್ದೀನಿ ಇಲ್ಲಿ.
ಹಾಂ, ಓಕೆ.
ಇವಾಗ ಪಿಂಕ್ ಕಲರ್ ಗ್ಲಿಟರ್ ತೊಗೊಂಡಿದ್ದೀನಿ.
ಹಾಂ ಹಾಂ,
ಇದು ಸಿಗುತ್ತೆ Fevicryl 3D outliner non sticky with glitter ಸಿಗುತ್ತೆ.
ಸರಿ.
ಇವಾಗ ವಿತ್ ಗ್ಲಿಟರ್ ಯೂಸ್ ಮಾಡಿ ಮಾಡ್ತಿದ್ದೀನಿ. ಈಗ
ಹಾಂ, ಸರಿ ಅಕ್ಷಿತ್ ಅವರೇ. ಹ್ಞೂ, ಓಕೆ.
ಇವಾಗ ಗ್ಯಾಪ್ ಇದೆಯಲ್ಲ, ಗ್ಯಾಪ್ ಮಧ್ಯದಲ್ಲಿ ಡಾಟ್ ಇಡ್ತಾ ಇದ್ದೀನಿ.
ಹಾಂ, ಓಕೆ.
ಒಂದು ಬಿಟ್ಟು ಒಂದು.
ಹಾಂ, ಸರಿ, ಮಾಡಿ ಮಾಡಿ.
ಈ ಗ್ಯಾಪ್ ಕೆಳಗಾಯಿತು, ಇಲ್ಲಿ ಮಾಡಬಾರ್ದು, ಇಲ್ಲಿ ಮಾಡಬೇಕು.
ಹಾಂ, ಚೆನ್ನಾಗಿ ಕಾಣುತ್ತೆ. ಹಾಂ ಹಾಂ.
ಆ ಥರ ಒಂದು ಬಿಟ್ಟು ಒಂದು.
ಓ, ಇದೆಲ್ಲ ಗ್ಲಿಟರ್ ಇರೋದ್ರಿಂದ ಒಂಥರ ಮುತ್ತುಗಳು ಹೊಳೆಯೋ ಥರ ಕಾಣಿಸುತ್ತೆ.
ಹೌದು ಹೌದು ಹೌದು
ಹಾಂ, ಇದೆಲ್ಲ ರೆಡಿ ಪೇಂಟಿಂಗ್ ಅಂಗಡಿನಲ್ಲಿ ಗ್ಲಿಟರ್ ಬೇಕಂದ್ರೆ ಸಿಗುತ್ತೆ.
ಹೌದು.
ಸರಿ ಅಕ್ಷಿತ್.
ಗ್ಲಿಟರ್ ಹಾಕಿದ್ರೆ ಬಹಳ ಸುಂದರವಾಗಿ ಕಾಣಿಸುತ್ತೆ. ಹೊಲ್ದಿರೋ ಥರ ಕಾಣಿಸ್ತಿದೆ, ಆದರೆ ಹೊಲ್ದಿಲ್ಲ ಇದು. ಅದನ್ನು ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಕರೆಯೋದು.
ಓಕೆ, ಇದು ವಾಟರ್ ಪ್ರೂಫ್ ಇರುತ್ತೆ?
ವಾಟರ್ ಪ್ರೂಫ್ ಇದು, ಎಷ್ಟೇ ಒಗೆದ್ರೂ ಹೋಗಲ್ಲ.
ಹೋಗೋದಿಲ್ಲ. ಸೊ ಅದರಲ್ಲಿ ಗಮ್ ಕೂಡ ಇರುತ್ತೆ ಅನ್ಸುತ್ತೆ, ಅದಕ್ಕೆ ಬಟ್ಟೆಗೆ ಅದು ಚೆನ್ನಾಗಿ ಅದ್ರ ಮೇಲೆ ಕೂರುತ್ತೆ.
ಹೌದು. ಹಾಂ ಹಾಂ. ಇದು ಮಿರರ್ ವರ್ಕ್ ಕೂಡ ಮಾಡ್ಕೋಬೋದು.
ಹಾಂ, ಮಿರರ್ ವರ್ಕ್.
ಮಿರರ್ ವರ್ಕ್ ಏನಾದರೂ.
ಹಾಂ,
ಹಾಂ, ಒಂದು ಬಿಟ್ಟು ಒಂದು.
ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಕ್ಷಿತ್ ಅವರೇ, ಇದನ್ನು ನೀವು ಮಾಡಿದ್ರಲ್ಲ, ನಮ್ಮ ವೀಕ್ಷಕರಿಗೆ ಒಂದ್ಸರಿ ತೋರಿಸ್ಬಿಡಿ ಇದು ಹೇಗೆ ಕಾಣಿಸುತ್ತೆ.
ಹಾಂ, ಖಂಡಿತ. ನೋಡಿ, ಲಿಕ್ವಿಡ್ ಎಂಬ್ರಾಯ್ಡ್ರಿ ಮಾಡೋದು ಹೀಗೆ, ಈ ಥರ ಬರುತ್ತೆ.
ಇದೆಲ್ಲ ಲಿಕ್ವಿಡ್ ಎಂಬ್ರಾಯ್ಡ್ರಿನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸನ್ನು ಉಪಯೋಗಿಸಿ ಯಾವುದೇ ವಿನ್ಯಾಸ ಬೇಕಾದರೂ ನೀವು ಮಾಡ್ಬೋದು ಬಟ್ಟೆಗಳ ಮೇಲೆ ಮಾಡೋದಕ್ಕೆ, ಆಕರ್ಷಣೀಯವಾಗಿರುತ್ತೆ ಅಂತ ಹೇಳ್ತೀರಿ.
ಹಾಂ, ಹೌದು. ಹಾಂ, ಬ್ಲೌಸ್, ಚೂಡಿದಾರ್ ಏನು ಬೇಕಾದ್ರೂ ಮಾಡ್ಬೋದು.
ಓಕೆ, ಭಾಳ ಸಂತೋಷ. ಅಕ್ಷಿತ್ ಅವರೇ, ನೀವು ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಲ್ಲದೆ ಬೇರೆ ಬೇರೆ ಯಾವ ಪೇಂಟಿಂಗ್ ಅನ್ನ ಮಾಡ್ತೀರಿ?
ಹಾಂ, ನಾನು ಗ್ಲಾಸ್ ಪೇಂಟಿಂಗ್ ತಂದಿದ್ದೀನಿ.
ಅದ್ರದ್ದು ಯಾವ್ದಾದ್ರು ಸ್ಯಾಂಪಲ್ಸ್ ತಂದಿದ್ರೆ ತೋರಿಸ್ತೀರಾ? ಇದು ಕ್ರಯಾನ್ ಮೆಲ್ಟಿಂಗ್ ಅಂದ್ರೆ ಹೇಗೆ?
ಹೌದು, ಕ್ರಯಾನ್ ಮೆಲ್ಟ್ ಆರ್ಟ್ ಇದು.
ಹ್ಮ್
ಕ್ರಯಾನ್ ಆಮೇಲೆ ಕ್ಯಾಂಡಲ್ ಇಂದ ಮಾಡೋದು. ಕ್ಯಾಂಡಲ್ ಬೆಂಕಿ ಬರುತ್ತಲ್ಲ, ಅದು ಇಟ್ಕೊಂಡ್ರೆ ಆಗ್ತಾ ಬರುತ್ತೆ, ಪರ್ಮನೆಂಟಾಗಿ ಸ್ಟಿಕ್ ಆಗುತ್ತೆ ಅದು.
ಹ್ಮ್ ಓ,
So it's called as crayon melt art ಅಂತಾರೆ.
crayon melting. ಓಕೆ,
ನೋಡಿ.
ಇದು ಕೂಡ ಕ್ರಯಾನ್ ಮೆಲ್ಟಿಂಗ್ ಏನಾ?
ಹೌದು, ಇದು ಕೂಡ ಕ್ರಯಾನ್ ಮೆಲ್ಟಿಂಗ್. ಮಿಡಲಲ್ಲಿ ಫೋಟೋ ಅಂಟಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಓ, ಹಾರ್ಟ್ ಶೇಪಲ್ಲಿ ಮಾಡಿದಿರಿ.
ಹಾಂ
ಈ ಮಧ್ಯದಲ್ಲಿ ಫೋಟೋಸ್ ಹಾಕಿದ್ರೆ ಇದನ್ನ ಫ್ರೇಮ್ ಮಾಡಿ ಮನೇಲಿಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀರಿ.
ಹಾಂ, ಚೆನ್ನಾಗಿ ಕಾಣಿಸುತ್ತೆ. ಹೌದು. ಹಾಂ
ಸರಿ ಮೇಡಮ್. ಆಮೇಲೆ ಇದನ್ನ ಡಿಸೈನಿಂಗ್ ಎಲ್ಲ ನೀವು ಕೈನಲ್ಲೇ ಮಾಡ್ತೀರಾ?
ಹಾಂ, ಕೈಯಿಂದ ಮಾಡ್ತೀನಿ.
ಏನ್ ಪೇಂಟ್ ಉಪಯೋಗಿಸಿದಿರಿ ಇದಕ್ಕೆ?
ಇನ್ಸ್ಟಂಟ್ ಕಾಫಿ ಪೌಡರಿಂದ ಮಾಡೋದು ಇದನ್ನು.
ಬರೀ ಕಾಫಿ ಪೌಡರ್?
ಹೌದು, ಇನ್ಸ್ಟಂಟ್ ಕಾಫಿ ಪುಡಿಯಿಂದ ಮಾಡೋದು.
ಓ, ಓಕೆ, ಚೆನ್ನಾಗಿದೆ.
ಇದು ಅಷ್ಟೇ.
ಇದು ಕೂಡ ಕಾಫಿ ಪೇಂಟಿಂಗ್?
ಹೌದು, ಇದು ಕಾಫಿ ಪೇಂಟಿಂಗು.
ನೀವು ಇದು ಡ್ರಾಯಿಂಗ್ ಎಲ್ಲ ಟ್ರೇಸ್ ಮಾಡಿರೋದಾ?
ಹೌದು, ಇದು ಟ್ರೇಸ್ ಮಾಡಿರೋದು, ಅದು ಫ್ರೀ ಹ್ಯಾಂಡ್ ಮಾಡಿರೋದು.
ಓ, ಟ್ರೇಸ್ ಮಾಡಿ ಅದ್ರ ಮೇಲೆ ಕಾಫಿ ಪೇಂಟಿಂಗ್ ಮಾಡ್ತೀರಾ.
ಹೌದು,
ಇದರಲ್ಲಿ ಕಾಫಿ ಪೇಂಟಿಂಗ್ ಅಂತೀರಿ, ಮೂರು ಕಲರ್ ಇದೆಯಲ್ಲ.
ಶೇಡಿಂಗ್ ಮಾಡ್ಕೊಂಡಿದ್ದೀನಿ.
ಓ, ಯಾವ
ನೀರು ಆಮೇಲೆ ಕಾಫಿ ಪುಡಿ ಸೇರಿ ಮಿಕ್ಸ್ ಮಾಡಿಕೊಂಡ್ರೆ ಶೇಡ್ಸ್ ಬರುತ್ತೆ.
ಮಿಕ್ಸ್ ಮಾಡ್ತೀರಿ? Light colour, dark colour, ಮೀಡಿಯಂ ಕಲರ್ ಎಲ್ಲ.
ಹೌದು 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 ಹೌದು.
ಚೆನ್ನಾಗಿದೆ. ಇದು ಯಾವ painting?
ಇದು glass Painting.
Glass painting.
ಹಾಂ
ಇದು ಗ್ಲಾಸ್ ಮೇಲೆ ಪೇಂಟ್ ಮಾಡ್ತೀರಾ?
ಹೌದು, ಗ್ಲಾಸ್ ಪೇಂಟ್ ಸೆಟ್ ಥರ ಸಿಗುತ್ತೆ ಒಂದು, ಅದರಿಂದ ಮಾಡೋದು.
ಹಾಂ, ಗ್ಲಾಸ್ ಮೇಲೆ ಪೇಂಟ್ ಮಾಡೋದಾ?
ಹೌದು.
ಓಕೆ. ಇದೆಲ್ಲ ಎಷ್ಟು ಕಾಸ್ಟ್ ಆಗುತ್ತೆ ಮೇಡಮ್ ನಿಮಗೆ? ಮೆಟೀರಿಯಲ್ ಅಲ್ಲ, ನೀವು ಮಾಡಿದಿರಲ್ಲ ಈ ಫ್ರೇಮ್ಗೆ ಎಷ್ಟು ಕಾಸ್ಟ್ ಆಗ್ಬೋದು?
ಕಲ್ತ್ಕೊಳ್ಳೋಕ್ಕ? ಹಾಂ, 1000. ಹಾಂ
1000 ರುಪೀಸ್ ಆಗುತ್ತೆ. ಆದರೆ ಇದು ಮನೆಯಲ್ಲಿ ವಾಲ್ ಮೇಲೆ, ಗೋಡೆ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ, ಅದ್ಭುತವಾಗಿ.
ಹೌದು,
ಇದರಲ್ಲಿ ದೊಡ್ಡ ಡಿಸೈನ್ ಬೇಕಾದರೂ ಮಾಡ್ಬೋದಾ?
ಮಾಡ್ಬೋದು, ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಬೋದು.
ಓ, ಇದು ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀರಿ.
ಹಾಂ,
ಸರಿ ಮೇಡಮ್, ನೆಕ್ಸ್ಟ್ ಮುಂದೆ.
ಇದು ಕ್ಲೇ ಪೇಂಟಿಂಗ್ ಅಂತ.
ಇದು ಕ್ಲೇ ಪೇಂಟಿಂಗಾ?
ಹಾಂ, ಕ್ಲೇ ಪೇಂಟಿಂಗ್. ಹಾಂ
ಯಾವ ಕಲರ್ ಇದು? ಕಲರಿಂಗ್ ಮಾಡ್ತೀರಾ ಆಮೇಲೆ?
ಹೌದು
ಫಸ್ಟು ಡಿಸೈನ್ ಮಾಡಿ ಆಮೇಲೆ ಕಲರಿಂಗ್ ಮಾಡ್ತೀರಿ.
ಹೌದು, ಭಾಳ ವಿಧಾನ ಇದೆ.
ಹಾಂ,
ಮೊದಲು ಟ್ರೇಸ್ ಮಾಡಿಕೊಂಡು ಆಮೇಲೆ ಕ್ಲೇ ಮಾಡೆಲ್ ಮಾಡಿಬಿಟ್ಟು ಆಮೇಲೆ ಪೇಂಟ್ ಮಾಡಿ ಆಮೇಲೆ ಅಂಟಿಸ್ಬೇಕು.
ಹ್ಞೂ ಹ್ಞೂ. ಓ, ಇದು ಎಷ್ಟು ವರ್ಷಗಳಾದರೂ ಏನೂ ಆಗೋದಿಲ್ಲ.
ಇಲ್ಲ, ಇದೇನು ಆಗಲ್ಲ,
ಇದಕ್ಕೆಲ್ಲ ಫ್ರೇಮ್ ಮಾಡಿ ಗ್ಲಾಸ್ ಮಾಡಿ ಇಟ್ಬಿಟ್ರೆ ಎಲ್ಲ ಇದನ್ನ ವಿಶೇಷವಾದ ಸಭೆ ಸಮಾರಂಭಗಳಲ್ಲಿ ಸ್ನೇಹಿತರಿಗೆಲ್ಲ ಗಿಫ್ಟ್ ಕೊಡಲಿಕ್ಕೆ ಚೆನ್ನಾಗಿರುತ್ತೆ, ನೆನಪಿರುತ್ತೆ ಅವ್ರಿಗೆ.
ಏನಾಗಲ್ಲ. ಹೌದು, ಗಿಫ್ಟ್ ಕೊಡ್ಬೋದು, ಚೆನ್ನಾಗಿರುತ್ತೆ. ಹಾಂ
ಅಕ್ಷತಾ ಅವ್ರು ಮಾಡಿದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಪ್ರೀತಿಯಿಂದ ಇಟ್ಕೋತಾರೆ, ನೋಡ್ತಾರೆ ಕೂಡ.
ಹೌದು. ಹಾಂ,
ಅದ್ಭುತವಾಗಿದೆ.
ಬಂದಿದೆ ವಾರ್ಲಿ ಪೇಂಟಿಂಗ್ ಅಂತ.
ಹಾಂ, ಓ, ವರ್ಲಿ ಪೇಂಟಿಂಗ್.
ವಾರ್ಲಿ ಪೇಂಟಿಂಗ್. ಹಾಂ,
ಇದು ಪೆನ್ನಲ್ಲಿ ಮಾಡ್ತಕ್ಕಂಥದ್ದ?
ಅಲ್ಲ, ಪೇಂಟಿಂದ.
ಪೇಂಟಿಂದಾನೆ.
ಹಾಂ,
ಓಕೆ. ಆಮೇಲೆ
ಇದು ಫ್ಯಾಬ್ರಿಕ್ ಪೇಂಟಿಂಗ್.
ಹಾಂ ಹಾಂ ಹಾಂ, ಬಟ್ಟೆ ಮೇಲೆ ಮಾಡುವಂಥದ್ದ?
ಹಾಂ ಹಾಂ, ಪರ್ಲ್ ಮೆಟಾಲಿಕ್ ಕಲರ್ಸ್ ಅಂತ ಸಿಗುತ್ತೆ, ಅದರಿಂದ ಮಾಡೋದು
ಇದೆಲ್ಲ ಡ್ರಾಯಿಂಗ್ ಡಿಸೈನ್ ಎಲ್ಲ ಹೇಗೆ ಮಾಡ್ತೀರಿ? ಕೈನಲ್ಲೇ ಮಾಡ್ತೀರಾ?
ಕೈಯಿಂದನೇ.
ಇದು
ಇದು ಝೆಂಟ್ಯಾಂಗಲ್ ಅಂತ, ಝೆಂಟ್ಯಾಂಗಲ್ ಸ್ಟ್ರೋಕ್ಸ್ ಮಾಡೋದು.
ಹಾಂ ಹಾಂ, ಓಕೆ. ಹಾಂ
ಇದು ಬಂದಿದೆ ನೋಡಿ, ಮಧುಬಾನಿ ಪೇಂಟಿಂಗ್ ಅಂತ.
ಹಾಂ, ಮಧುಬನಿ, ರಾಜಸ್ಥಾನ್ ಮಧುಬನಿ.
ಹಾಂ ಹಾಂ ಹಾಂ,
ಹಾಂ, ಇದು
ಇದು 3D neon colour work ಅಂತ, 3D cone ಥರ ಸಿಗತ್ತೆ, ಅದರಿಂದ ಔಟ್ಲೈನ್ ಥರ ಮಾಡೋದು.
ಹಾಂ, ಓಕೆ. ಇದು ಬಟ್ಟೆ ಮೇಲೆ ನಿಯಾನ್ ಕಲರ್ಸ್, ಇದು ವಾಶ್ ಮಾಡಿದ್ರೆ ಏನೂ ಆಗೋದಿಲ್ವಾ?
ನಿಯಾನ್ ಕಲರ್ಸ್ ಅಂತಲೇ ಬೇರೆ ಸಿಗತ್ತೆ. ಇಲ್ಲ, ಏನಾಗಲ್ಲ.
ಓ, ಇದು ಯಾವುದೇ ಡ್ರೆಸ್ ಮೇಲೆ ಡಿಸೈನ್ ಮಾಡ್ಬೋದು.
ಹೌದು. ಪೊಟ್ಯಾಟೊ ಇಂಪ್ರೆಷನ್ ಪೇಂಟಿಂಗ್, ಇದು ಸಹ ದ್ರಾಕ್ಷಿ ಪೊಟ್ಯಾಟೊ ಇಂಪ್ರೆಷನ್ ಪೇಂಟಿಂಗ್. ಇದು ಟೈ ಆ್ಯಂಡ್ ಡೈ, ಬಟ್ಟೆ ಮಾಡಿಸಿ ಮಾಡೋದು. ಇದು ಟೈ ಆ್ಯಂಡ್ ಡೈ. ಇವೆರಡೂ ಸಹ ಟೈ ಆ್ಯಂಡ್ ಡೈ, ಬಟ್ಟೆ ಮಾಡಿಸಿ ಒದ್ದೆ ಮಾಡಿ ಮಾಡೋದು ಅಕ್ರಿಲಿಕ್ ಪೇಂಟಿಂಗಿಂದ.
ಹ್ಞೂ. ಓ
ಇದು ಸ್ಟೆನ್ಸಿಲ್ ವರ್ಕ್ ಅಂತ, ಬ್ರಷ್ ಸ್ಟ್ರೋಕ್ಸ್.
ಹಾಂ, ಬ್ರಷ್ನಲ್ಲಿ ಮಾಡಿರೋದು.
ಹಾಂ, ಸ್ಟ್ರೋಕ್ಸ್ ಮಾಡಿರೋದು ಸ್ಟೆನ್ಸಿಲ್ ಯೂಸ್ ಮಾಡಿ.
ಸರಿ.
ಇದು one stroke painting, bamboo one stroke painting.
ಇದು ಸ್ಟೆನ್ಸಿಲ್ ವರ್ಕ್, ಸ್ಪಾಂಜ್ ಡ್ಯಾಬಿಂಗ್ ಅಂತ ಇದು.
ಸ್ಟೆನ್ಸಿಲ್ನ ಟ್ರೇಸ್ ಮಾಡ್ತೀರಾ ಅದ್ರ ಮೇಲೆ?
ಇಲ್ಲ, ಸ್ಟೆನ್ಸಿಲ್ ಯೂಸ್ ಮಾಡಿ ಅದ್ರ ಮೇಲೆ ಸ್ಪಾಂಜಿಂದ ಡ್ಯಾಬ್ ಮಾಡೋದು, ಸ್ಪಾಂಜ್ ವರ್ಕ್.
ಹಾಂ, ಓಕೆ ಓಕೆ ಓಕೆ
ಇದು ಅಷ್ಟೇ ಸ್ಟೆನ್ಸಿಲ್ ಸ್ಪಾಂಜ್ ಡ್ಯಾಬಿಂಗ್ ವರ್ಕ್.
ಓಕೆ.
ಇದು ಗ್ರೀಟಿಂಗ್ ಕಾರ್ಡ್.
ಹಾಂ, ಗ್ರೀಟಿಂಗ್ ಕಾರ್ಡ್ಗಳು ಕೂಡ ಮಾಡ್ತೀರಾ?
ಹೌದು.
ಓ,
ಇದು free hand strokes, one stroke painting ಇದೆಲ್ಲ.
okay ಓಕೆ.
ಇದು ಅಷ್ಟೇ, ಇದು ಅಷ್ಟೇ ಒನ್ ಸ್ಟ್ರೋಕ್ ಪೇಂಟಿಂಗ್. ಇದು ಸಹ ಒನ್ ಸ್ಟ್ರೋಕ್ ಪೇಂಟಿಂಗ್, ಅಕ್ರಿಲಿಕ್ ಪೇಂಟಿಂಗಿಂದ.
ಹ್ಞೂ ಹ್ಞೂ
ಇದು ಗ್ಲಾಸ್ ಪೇಂಟಿಂಗ್, ಮಂಡಲ ಥರ ಇದೆ ನೋಡಿ, ರಂಗೋಲಿ ಥರ ಇದೆ.
ಹೌದು ಹೌದು, ರಂಗೋಲಿ.
ಇದು ಪ್ಯಾಚ್ ವರ್ಕ್, ಇದು ಸಹ ಪ್ಯಾಚ್ ವರ್ಕ್.
ಓ, ಹಾಂ,
ಇದು ನೋಡಿ, ಹೌದು, ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂತ ಹೇಳಿದ್ನಲ್ಲ, ಹಾಂ, ಅದು ಉಪಯೋಗಿಸಿದ್ದೀನಿ ಇಲ್ಲಿ.
ಕ್ಲಾತ್ ಮೇಲೆ ಮಾಡಿರೋದಲ್ಲ ಇದು, ಲಿಕ್ವಿಡ್ ಎಂಬ್ರಾಯ್ಡ್ರಿ. ಓ, ಯಾವುದೇ ಥರ ಡಿಸೈನ್ ಬೇಕಾದರೂ ಮಾಡ್ಬೋದು.
ಹಾಂ ಹೌದು.
ಓಕೆ
ಇದು ನೋಡಿ, ಬಟ್ಟೆ ಮೇಲೆ ಮಾಡಿರೋದು, ಒದ್ದೆ ಬಟ್ಟೆ ಮೇಲೆ ಮಾಡೋದು ಇದನ್ನು, ವೆಟ್ ಆನ್ ವೆಟ್ ಅಂತ ಹೆಸರು, ಒದ್ದೆ ಬಟ್ಟೆ ಮೇಲೆ ಮಾಡೋದು.
ಓಕೆ. ಹಾಂ, ಹಾಂ, ವೆಟ್ ಆನ್ ವೆಟ್. ಹಾಂ.
ಹಾಂ, ಇದು ಫ್ಯಾಬ್ರಿಕ್ ಪೇಂಟಿಂಗ್.
ಅಕ್ಷತ್ ಅವರೇ, ಇದುವರೆಗೂ ನಮ್ಮ ಶ್ರೀ ಬಸವ ಟಿವಿಯ ಅಕ್ಕನ ಬಳಗ ಕಾರ್ಯಕ್ರಮಕ್ಕೆ ಬಂದು ನೀವು ಲಿಕ್ವಿಡ್ ಎಂಬ್ರಾಯ್ಡ್ರಿ ಅಂದರೆ ಏನು ಅಂತ ನಮಗೆ ಗೊತ್ತಿರಲೇ ಇಲ್ಲ.
ಹ್ಞೂ
ಭಾಳ ಅದ್ಭುತವಾದಂಥ ಪೇಂಟಿಂಗು, ಇದನ್ನು ಹೇಗೆಲ್ಲ ಬಳಸಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರಿ.
ಹಾಂ
ಅದ್ರ ಜೊತೆ ಜೊತೆಗೆ ಇನ್ನೂ ಹಲವಾರು ವೆರೈಟಿಯ ಪೇಂಟಿಂಗ್ಗಳನ್ನು ನೀವೇನೇನು ಮಾಡ್ತೀರಿ ಅವೆಲ್ಲ ಕ್ಯಾಟಗರೀಸ್ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಶ್ರೀ ಬಸವ ಟಿವಿಯ ಬಳಗದ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಾಂ ಹಾಂ,
ನಮಸ್ಕಾರ.
ಧನ್ಯವಾದ, ನಮಸ್ಕಾರ.